ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ತುಂಬ ದಿನಗಳಾಯಿತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಹಾಗೆ ಇವಾಗ ನಾನು ಸಡನ್ನಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂತ ಅಂದರೆ ನಾನು ಮತ್ತು ಚಿಂಟು ಮತ್ತು ಅಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇದು ನಾನು ಮಾರ್ನಿಂಗು ಎಲ್ಲ ಕೆಲಸ ಮುಗಿಸಿ ನಮ್ಮ ಮನೆಯಲ್ಲಿ ಯಲಹಂಕದಲ್ಲಿ ಎಲ್ಲ ಕೆಲಸ ಮುಗಿಸಿ ತಿಂಡಿ ಎಲ್ಲ ಮಾಡಿಕೊಂಡು, ಹಾಗೆ ಬಟ್ಟೆ ಬ್ಯಾಗು ಪ್ಯಾಕ್ ಎಲ್ಲ ಮಾಡಿಕೊಂಡು, ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಹಾಗೆ ಸ್ವಲ್ಪ ಅಜ್ಜಿ ಊರಿಗೆ ತೊಗೊಂಡೋಗೋ ಐಟಮ್ಗಳಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಪಾರ್ಸಲ್ ಮಾಡಿಕೊಂಡು ನಾನು ಯಲಹಂಕದಿಂದ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ. ಅಂದರೆ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಮ್ಮ ಅವರು ಮಲ್ಲೇಶ್ವರಮಲ್ಲೇ ಇರೋದು. ಸೊ ನಾನು ಬೆಳಿಗ್ಗೆ ಎಲ್ಲ ರೆಡಿಯಾಗಿದ್ದೆ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಆಟೋ ಬುಕ್ ಮಾಡಿದ್ರು. ನಿಮ್ಮ ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ ಪಾಪು ಇಟ್ಕೊಂಡು ಅಂತ ಹೇಳ್ಬಿಟ್ಟು ಅವರು ಓಲಾ ಆಟೋ ಬುಕ್ ಮಾಡಿಕೊಟ್ರು. ಸೊ ನಾನು ಇವಾಗ ಆಟೋದಲ್ಲಿ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ. ಇನ್ನು ಮಲ್ಲೇಶ್ವರಮದಲ್ಲಿ ಅಮ್ಮ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಕೆಲಸ ಮುಗಿಸ್ಕೊಬಂದು ಅವರು ಕೂಡ ರೆಡಿಯಾಗಿ ಅಲ್ಲಿಂದ ನಾವು ಮೆಜೆಸ್ಟಿಕ್ ಹೋಗಬೇಕು. ಸೊ ನೋಡಿ, ಇನ್ನು ಎಷ್ಟು ಕೆಲಸ ಇದೆ. ಹಾಗೆ ಚಿಂಟು ಆಟೋದಲ್ಲಿ ಹೋಗ್ಬೇಕಾದ್ರೆ ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಅವನಿಗೆ ಜಾಸ್ತಿ ಈ ಬಸ್ಸು ಕಾರ್ಗಳು ಅದೆಲ್ಲ ನೋಡೋದಂದರೆ ತುಂಬಾ ಇಷ್ಟ ಅವನಿಗೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಅಮ್ಮ ಬುರ್ರ ಕಾರು ಬಸ್ಸು ಅಂತೆಲ್ಲ ಹೇಳ್ತಾ ಇದ್ದ. ಸರಿ ನೀ ಎಂಜಾಯ್ ಮಾಡ್ಕೊಂಡು ಕುತ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಒಂದೊಂದು ಕ್ಲಿಪ್ಪಿಂಗ್ ತಗೊತಾ ಇದ್ದೆ, ಒಂದೊಂದು ಕ್ಲಿಪ್ಪಿಂಗ್ ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಇನ್ನು ಟ್ರಾಫಿಕ್, ಇವರು ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ಪೀಡಾಗಿ ಹೋಗ್ತಾಯಿದ್ರು. ನಾನು ಬೇರೆ ರೆಡಿಯಾಗಿ ಕೂತಿದ್ದೆ, ಕೂದಲೆಲ್ಲ ತುಂಬ ಇದಾಗ್ಬಿಟ್ಟಿತ್ತು ಗಾಳಿಗೆ. ಸರಿ ಮನೇಲಿ ಹೋಗ್ಬಿಟ್ಟು ಅಲ್ಲೊಂದ್ಸಲ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಚಿಂಟುನ ಮಾತಾಡಿಸ್ಕೊಂಡು ಇಬ್ಬರೇ ಆಟೋದಲ್ಲಿ ಮಾತಾಡಿಕೊಂಡು ಫೈನಲಿ ನಾವು ಮನೆಗೆ ಬಂದ್ವಿ. ನೋಡಿ, ಇದು ನಮ್ಮ ಅಮ್ಮನ ಮನೆ. ಆಲ್ರೆಡಿ ನೋಡಿದ್ದೀರ, ಹೋಮ್ ಟೂರು ಕೂಡ ಮಾಡಿದ್ದೀನಿ ನಾನು ಅಮ್ಮ ಮನೆ ಹೇಗಿದೆ ಅಂತ. ನನ್ನ ತಮ್ಮ ಎಷ್ಟು ಬೊಂಬೆಗಳು ಜೋಡಿಸಿದ್ದಾನೆ ನೋಡಿ, ಎಲ್ಲ ತೊಗೊಂಡು ಬಂದು. ಹಾಗೆ ಇದು ಚಿಂಟುದು ಫಸ್ಟ್ ಇಯರ್ ಬರ್ಡೇದು ಫೋಟೋ, ಅದನ್ನು ಫ್ರೇಮ್ ಹಾಕಿಸ್ಕೊಂಡಿದ್ದಾರೆ. ನಾವು ಹಾಕಿಸ್ಬೇಕು ಅಂದ್ಕೊಂಡಿವಿ, ಬಟ್ ಆಗಲೇ ಇಲ್ಲ. ಹಾಗೆ ಅಮ್ಮ ಎಲ್ಲ ಕೆಲಸ ಮಾಡಿ ಇಟ್ಬಿಟ್ಟು ಹೋಗಿದ್ರು. ಬಟ್ ಹಂಗೆ ಚಿಂಟುಗೆ ಗೊಂಬೆ ಎಲ್ಲ ಕೊಟ್ಬಿಟ್ಟು ಆಟ ಆಡ್ಸೋಕೆ ಕೂರಿಸಿದೆ. ಅಮ್ಮ ಹಾಫ್ ಆನ್ ಅವರ್ ಬರ್ತೀನಂತ ಹೇಳಿದ್ರು. ಹಾಫ್ ಆನ್ ಅವರ್ ಆದಮೇಲೆ ಅಮ್ಮ ಬಂದರು. ಚಿಂಟು ನೋಡಿಬಿಟ್ಟು ಫುಲ್ ಖುಷಿಯಾದರು, ಯಾಕೆಂದರೆ ತುಂಬ ದಿನಗಳಾಗಿತ್ತು ಚಿಂಟು ನೋಡಿ. ಚಿಂಟುನ ಜೊತೆ ಮಾತಾಡಿಕೊಂಡು ಅವರು ಕೂಡ ರೆಡಿ ಆಗ್ತಾಯಿದ್ರು. ಮಳೆ ಬರೋ ಥರ ಬೇರೆ ಆಗಿಬಿಟ್ಟಿತ್ತು. ಮಲ್ಲೇಶ್ವರಮಿಂದ ಮೆಜೆಸ್ಟಿಕ್ ಹೆಂಗೋ ಬಂದ್ವಿ, ಬಟ್ ತುಂಬಾ ನೆಂದೋಗ್ಬಿಟ್ವಿ ನೋಡಿ. ಏನು ಮಳೆ ಅಂತೀರಾ.
ಮಳೆಯಲ್ಲಿ ನನಗೆ ಬರ್ತದೆ ಕಣಪ್ಪ ಬಂಗಾರಿ.
ಹಾಯ್ ಮಾಡು. ಏ
ಹಾಯ್ ಹಾಯ್ ಹಾಯ್. ಅಲ್ಲೇ ಹಾಯ್ ಮಾಡು.
ಅಮ್ಮ ಇಲ್ಲಾಡು, ಇಲ್ಲಿ ಇಲ್ಲ.
ಫೈನಲಿ ಮಳೆಲೆಲ್ಲ ನೆನ್ಕೊಂಡು ಮಳೆಲೆಲ್ಲ ಆಟ ಆಡ್ಕೊಂಡು ಪಾಂಡವಪುರ ಬಂದು ತಲುಪಿದ್ವಿ. ನೋಡಿ, ನಾವು ಅದೇ ಟ್ರೈನಲ್ಲಿ ಬಂದಿದ್ದು. ಹಾಗೆ ನಾವು ಬಸ್ ಸ್ಟಾಪ್ ಹತ್ರ ಹೋಗ್ಬೇಕಾಗಿತ್ತು. ಸೊ ಇನ್ನು ಯಾವ ಬಸ್ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಹಾಗೆ ಚಿಂಟು ಜೊತೆ ಆಟ ಆಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಫೈನಲಿ ಪಾಂಡವಪುರ ಬಸ್ ಸ್ಟಾಪ್ ಹತ್ರ ಬಂದ್ವಿ. ಬಸ್ಸಿಗೆ ತುಂಬಾ ವೆಯ್ಟ್ ಮಾಡಿದ್ವಿ. ನೈಟ್ ಆಗಿತ್ತು, ಅಲ್ಲೇ 8:30 ಆಗಿದೆ ನೋಡಿ. ಬಸ್ ಬೇರೆ ಬಂದಿರಲಿಲ್ಲ. ಹಾಗೆ ನನ್ನ ತಮ್ಮಂಗೆ ಫೋನ್ ಮಾಡಿ ಚಿನಕುರಳಿ ಗಂಟ ಬರ್ತೀವಿ, ಅಲ್ಲಿಂದ ಬಂದು ಗಾಡೀಲಿ ಕರ್ಕೊಂಡು ಹೋಗಂತೇಳಿ ಇಲ್ಲಿಂದ ನಾವು ಬಸ್ ಹತ್ತಿ ಚಿನಕುರಳಿ ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿಂದ ನನ್ನ ತಮ್ಮ ಬಂದು ನೈಟು ಊರಿಗೆ ಕರ್ಕೊಂಡು ಬಂದ. ಇವಾಗ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಬುಧವಾರದ ವ್ಲಾಗ್ ಹಂಗೇನೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಬೆಳಿಗ್ಗೆ ಎದ್ದು ನೋಡಿ ಚಿಂಟು ಆಲೆ ಹೊರ್ಗಡೆಗೆ ಹೋಗಕ್ಕೆ ನೋಡ್ತಾ ಇದ್ದೀನಿ. ಇದು ಅಜ್ಜಿ ಇನ್ನೊಂದು ಮನೆ ತೊಗೊಂಡಿರೋದು. ಸೊ ಈ ಮನೇಲಿ ನಾವು ಐಟಮ್ಗಳೆಲ್ಲ ಇಟ್ಕೊಂಡಿದ್ದೀವಿ, ಯಾಕಂದರೆ ಆ ಮನೆ ರೆಡಿ ಆಗ್ತಾ ಇದೆಯಲ್ಲ. ಸೊ ಅಮ್ಮ ಆಲ್ರೆಡಿ ತಿಂಡಿಗೆ ರೆಡಿ ಮಾಡ್ತಾಯಿದ್ರು ಮಾವಿನಕಾಯಿ ಚಿತ್ರಾನ್ನ. ಸರಿ ಅಮ್ಮ ನೀವು ತಿಂಡಿ ಮಾಡು, ಅಷ್ಟರೊಳಗೆ ನಾವು ಮನೆ ನೋಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಹೊಸ ಮನೆ ಹತ್ರ ಬರ್ತಾ ಇದ್ವಿ.
ಚೆನ್ನಾಗಿದೆನಾ? ಬೆಳ್ಳಾಗ ಅಂದ್ರೆ ನಾನು ಹೇಳೋದಿಲ್ಲ. ಅವನವ್ರ ಮಾವನ ಜೊತೆ ಹಾಸ್ಪಿಟ್ಲಿಗೆ ಹೋಗೋನೆ. ಚೆನ್ನಾಗಿದ್ರಮ್ಮ? ಹಾ, ರಾತ್ರಿ ಬಂದು. ಹಾ, ಅಯ್ಯೋ ಓಡಾಡ್ತಾನೆ.
ಅವ್ರದ್ಕಿಂತ ಎತ್ತರ ಅದಲ್ಲ.
ಹ್ಞೂ, ಎತ್ತರ ಮಾತಾಡ್ಕಲ್ವಾ? ಹೇಗೆ, ಯಾವಾಗಿಂದ?
ಹಾ, ನಾನು ಬಂದೀನಿ ಬಾ. ನೀನು ಬಾ, ನೀನು ಬಾ, ನೀನು ಊರಿಗೆ. ನಾನು ಬಂದೀನಿ.
ಗುದ್ಲಿ ಗೆಲ್ತಾರಲ್ಲ, ಇರೋದೊಂದು ಗುದ್ಲಿ ಅದು ಇವ್ರ ಮನೆ ಇಸ್ಕೊಂಡಿವಿ ಗುದ್ಲಿ.
ಇದೆಲ್ಲ ಈ ಕೆಲಸ ಮಾಡೋರು ನೀವು ಇನ್ನು ಇನ್ನು ಇದು ದೀಪಾವಳಿಗೆ ಜೀವ ಬರಲಿ ಇದು.
ಏನೋ ನಿಮ್ಮಂತರ ಆಶೀರ್ವಾದ, ನಿಮ್ಮವ್ರ ಬಾಯ ಇರ್ತಿಲ್ಲ ಅದು ಒಂದಾಗ್ತಾವೆ, ನಮಗೂ ಸಾಕು ಬೇಕಾಗ್ತೈತಿ.
ಅವ್ರ ಮನೆಗೆ
ಇದು ಸಾತಿಗೆ ಅವ್ರ ಮನೆ, ಸಾತಿಗೆ ನಾವು ಓದಾಡ್ತೀವಿ.
ಇನ್ನೆತ್ತೈತೆ ಜನರೇ.
ಹಾಗೆ ಅಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಬಿಟ್ಟು ಅಲ್ಲಿಂದ ನಾವು ಮನೆ ಹತ್ರ ಬಂದ್ವಿ. ಆಲ್ರೆಡಿ ಸಂಜೆ ಆಗಿರೋದ್ರಿಂದ ಊಟಕ್ಕೆ ಇವತ್ತು ಎಗ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ನಮ್ಮ ಅತ್ತೆ ಮಕ್ಕಳು ಬಂದಿದ್ದರು. ಇಬ್ಬರೂ ಕೂಡ ಚಿಂಟುನ ಆಟ ಆಡಿಸ್ಕೊಂಡು ಮೊಬೈಲಲ್ಲಿ ಚಿಂಟು ಟಿವಿ ಅದು ಇದು ನೋಡಿಕೊಂಡು ನೋಡಿ ಮೂರು ಜನ ಕೂತಿದ್ದಾರೆ. ಹಾಗೆ ಇದು ಬುಧವಾರದ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಹಾಗೆ ಇದು ಗುರುವಾರದ ವ್ಲಾಗ್. ಗುರುವಾರದ ವ್ಲಾಗ್ ಅಂದರೆ ಸ್ವಲ್ಪ ಹಂಗೆ ಸಿಂಪಲಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮಾರ್ನಿಂಗು ಎದ್ದು ಇನ್ನೂ ಏನೋ ಕೆಲಸ ಮಾಡಿರಲಿಲ್ಲ, ಅವಾಗ ತಾನೇ ಎದ್ದಿದ್ದೆ, ಇನ್ನು ಟೀ ಕೂಡ ಮಾಡಿರಲಿಲ್ಲ.
ಟೈಮ್ ಚಿಂಟು ಮಲಗಿದ್ದಾನೆ.
ಸೊ ಬನ್ನಿ ಚಿಂಟುನ ತೋರಿಸ್ತೀನಿ. ಚಿಂಟುನು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ ನೋಡಿ, ಗೊಂಬೆನೇ ಇಟ್ಕೊಂಡು ಮಲಗಿದ್ದಾನೆ.
ಅವನು ಬೋರ್ದವನಿರುತ್ತೆ. ಆ್ಯಂಡ್ ಇವಾಗೆಲ್ಲ ಎದ್ದು ಕೈಯಲ್ಲೇ ಹಾರನ್ ಎಷ್ಟು ಬೆಳಕಾಗಿದೆ.
ಹಾಗೆ ಅಜ್ಜಿ ಕೆಳಗಡೆ ಮಲಗಿ ಅವರು ಕೂಡ ಎದ್ದು ಹೋಗಿದ್ದಾರೆ. ಅಮ್ಮ ನೋಡಿ ನೀರು ಬಂದಿತ್ತು ಅಂತ ಹೇಳ್ಬಿಟ್ಟು ನೀರೆಲ್ಲ ಹಿಡಿತಾ ಇದ್ದಾರೆ.
ಅಮ್ಮ ನೀರು ಬಿಡ್ತಾ ನೀರು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಇನ್ನು ಮನೆಗೆ ಎಲ್ಲ ಜನ ಬರ್ತಾರಲ್ವ, ಸೊ ಅದಕ್ಕೋಸ್ಕರ ದೊಡ್ಡ ದೊಡ್ಡ ಪಾತ್ರೆಯಲ್ಲೇ ನೀರೆಲ್ಲ ತುಂಬಿಡ್ತಾರೆ.
ಇದು ತಮ್ಮನ ಗಾಡಿ.
ಹಾಗೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ನಾಳೆ ಮೋಲ್ಡಿಂಗ್ ಅಂದರೆ ತಾರಸಿ ಹಾಕ್ತಾ ಇದ್ದಾರೆ.
ಹೊರಗಡೆ ಅಜ್ಜಿ ಗಾರ್ಡನ್ ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಸೊ ಅದಕ್ಕೋಸ್ಕರ ನೀರು ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪಾತ್ರೆಗೂ ಕೂಡ ನೀರು ತುಂಬ್ಕೊತಾ ಇದ್ದಾರೆ.
ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕು ಇವಾಗ ನಾನು.
ಹಾಗೆ ಇದು ನೋಡಿ ನಮ್ಮ ಅಜ್ಜಿ ಮನೆ, ಅದನ್ನು ನಾನು ಒಂದು ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಅಲ್ಲಿಂದ ಎದ್ದು ಬಂದು ಫ್ರೆಶ್ ಅಪ್ ಆಗಿ ಹೊಸ ಮನೆ ಹತ್ರ ಬಂದೆ. ಹಾಗೆ ಇಲ್ಲಿ ಕರೆಂಟು ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಒಲೆ ಪೈಪ
ತಾರಸಿ ಹಾಕೋಕ್ಕಿಂತ ಮುಂಚೆನೇ ಕರೆಂಟ್ ಯಾವ್ದ್ಯಾವ್ದು ಎಲ್ಲಿಗೆ ಬೇಕು, ಹಾಗೆ ಎಷ್ಟು ಲೈಟ್ಗಳು ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಇವತ್ತು ರೆಡಿ ಮಾಡೋಕ್ಕೆ ಅಂತ ಬಂದಿದ್ದಾರೆ.
ಅದು ಆಮೇಲೆ ಏನ್ ಗೊತ್ತಾ, ಕ್ರಾಸ್ ಮಾಡ. ಆಯ್ತಣ್ಣ, ಬರ್ತೈತಿ ಕಣ.
ಹಾಗೆ ಇವತ್ತು ನಾನು ತಿಂಡಿ ಮಾಡಿದ್ದೆ, ಮೆಂತ್ಯ ಪಲಾವ್ ಮಾಡಿದ್ದೆ ಇವತ್ತು. ಸೊ ಬನ್ನಿ ಟೇಸ್ಟ್ ಹೇಗಿದೆ ಅಂತ ಕೇಳೋಣ ನನ್ನ ತಮ್ಮನ ಹತ್ರ.
ಹೆಂಗೈತೆ ಟೇಸ್ಟು?
ಚೂರು ಚೆನ್ನಾಗಿಲ್ಲ.
ಹೆಂಗೈತವ ಟೇಸ್ಟು? ಚಿನ್ನಮ್ಮ ಹೆಂಗೈತೆ? ನಿನ್ ಯಾರ್ದು ಬೇಡ ನೋಡು. ಹೆಂಗೈತೆ ಮಮ್ಮಿ?
ಚೆನ್ನಾಗಿಲ್ಲ.
ಹೆಂಗೈತೆ ಟೇಸ್ಟು?
ಚೆನ್ನಾಗಿಲ್ಲ.
ಏ ಎಮ್ಮಿ ಅಂತ ಹೇಳ್ತಲ್ಲ, ಹೇಳು ಮನೆ.
ಚೆನ್ನಾಗಿಲ್ಲ.
ಹೆಂಗೈತೆ ಟೇಸ್ಟು ನೋಡು. ಎಮ್ಮಿ ಎಮ್ಮಿ ಸೂಪರ್ ಅಂತ ತೋರ್ಸಮ್ಮ ಕೈಯಲ್ಲಿ. ಸೂಪರ್. ಹಾ ನೋಡು, ಸಾಕಷ್ಟೇ ಬಿಡು.